में तो दाखला से ऊपर दाखला बनाए हैं, कई सारी दाखलाएं इनके नाम है एक स्पोर्ट्स के ऊपर। और इस बीच और इस
ಭರತ್ ಖೆ ಮಹಾಲಿಂಗನ ಹಾಗೆ ಬೌಲಿಂಗ್ ಮಾಡಿದ್ದಾರೆ ನೋಡಿ. ಸೈಡ್ ಆರ್ಮ್ ಬೌಲಿಂಗ್ ಸಂಪೂರ್ಣವಾಗಿ ಚೆಂಡಿನ ಗತಿಯನ್ನು ಅರಿಯ.
ಎಲ್ಲರಿಗೂ ನಮಸ್ಕಾರ. Tennis cricket family YouTube ಚಾನಲ್ಗೆ ಆಧಾರದ ಸ್ವಾಗತ ಸುಸ್ವಾಗತ. ಕರಾವಳಿ ಭಾಗದ ಡೇಂಜರಸ್ ಬೌಲರ್ ಹಾಗೂ ಹಾರ್ಡ್ ಬೌಲರ್ ಟೆನ್ನಿಸ್ ಕ್ರಿಕೆಟ್ನಲ್ಲಿ ಉತ್ತಮ ಸಾಧನೆಗೈದಿರುವಂಥ ಕೋಟ ಮೂಲದ ಭರತ್ ಕೋಟ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್, ನಿಮ್ಮ ಕಿರು ಪರಿಚಯವನ್ನು ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ತೆ. ನನ್ನ ಹೆಸರು ಭರತ್ ಅಂತ. ನಾನು ಮೂಲತಃ ಕೋಟದವನು. ನನ್ನ ತಂದೆ ಹೆಸರು ಶಂಕರ, ಅದೇ ರೀತಿ ಅಮ್ಮನ ಹೆಸರು ಕಮಲ. ನನಗೆ ಇಬ್ಬರು ತಮ್ಮಂದಿರಿದ್ದಾರೆ. ಒಬ್ಬ ಯೋಗೀಶ್ ಅಂತ, ಅವನು ಮಣಿಪಾಲ ರಿಲಯನ್ಸ್ ಟ್ರೆಂಡ್ಸಲ್ಲಿ ವರ್ಕ್ ಮಾಡ್ತಿದ್ದಾನೆ. ಅದೇ ರೀತಿ ಇನ್ನೊಬ್ಬ ತಮ್ಮ ಕಾರ್ತಿಕ್, ಅವನು ಸಹ ಏಜೆನ್ಸಿಯಲ್ಲಿ ವರ್ಕ್ ಮಾಡ್ತಿದ್ದಾನೆ.
ನಿಮಗೆ ಕ್ರಿಕೆಟ್ ಮೇಲೆ ಹೇಗೆ ಆಸಕ್ತಿ ಬಂತು ಸರ್?
ನನಗೆ ಕ್ರಿಕೆಟ್ ಮೇಲೆ ಆಸಕ್ತಿ ಏನಂದರೆ, ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ನಾನು ಕ್ರಿಕೆಟ್ನ ನೋಡ್ಕೊಂಡು ಬೆಳೆದವನು. ಯಾಕಂದರೆ ನಮ್ಮ ಮನೆ ಹಿಂದ್ಗಡೆನೇ ಕ್ರಿಕೆಟ್ ಆಡ್ತಿದ್ರು. ಸೊ ನಮ್ಮ ಒಂದು ಟೀಮ್ ಉಂಟು ನಮ್ಮದು, ಎನ್ ಎಫ್ ಎಚ್ ಅಂತ. ನಮ್ಮ ಸೀನಿಯರ್ಸ್ ದಿನ ನಮಗೆ ಸಂಜೆ ಮೇಲೆ ಅವ್ರು ಆಟ ಆಡ್ತಾ, ನಾವು ಅವ್ರ ಆಟವನ್ನು ನೋಡ್ತಾ, ನಾವು ಆವಾಗ ಕ್ರಿಕೆಟ್ ಆಡ್ತಿರಲಿಲ್ಲ. ಯಾಕಂದ್ರೆ ಗೊತ್ತುಂಟು, ಚಿಕ್ಕವರಿರುವಾಗ ನಮ್ಮ ಕೆಲಸ ಬಾಲ್ ಹಿಡ್ಕೊಳ್ಳೋದು, ಬ್ಯಾಟ್ ಹಿಡ್ಕೊಳ್ಳೋದು, ವಿಕೆಟ್ ಆವಾಗ ನಮ್ಮ ಮನೇಲಿ ಇಡ್ತಿದ್ವಿ ನಾವು. ನಾವು ಆಟ ಆಡಿದಾಗ ಆಟ ಆಡಿ ಆದಮೇಲೆ ವಿಕೆಟ್ನೆಲ್ಲ ತಗೊಂಡು ಮನೆಗೆ ಇಡ್ತಿದ್ವಿ. ಸೊ ಅಲ್ಲಿಂದ ನಮ್ಮ ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಆಯಿತು. ನಮ್ಮ ಸೀನಿಯರ್ ಅವರೇ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು ನಮ್ಮ ಎನ್ ಎಫ್ ಎಚ್ಚಿಂದ. ನಮ್ಮಲ್ಲಿ ಚಂದ್ರ ಅಂತ ಇದ್ದರು, ಅವರಿಂದ ನಾವು ಕ್ರಿಕೆಟನ್ನು ನೋಡಿಕೊಂಡು, ವಿವೇಕ್ ಅಂತ, ವಿವೇಕ್ ಪೈ ಅವರು ಇವಾಗಲೂ ಸಹ ಒಳ್ಳೆ ಕ್ರಿಕೆಟ್ ಪ್ಲೇಯರೇ, ಅವರಿಂದ ನಾವು ಆಟವನ್ನು ಆಡ್ತಾ ಕ್ರಿಕೆಟ್ನ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ ನಿಮ್ಮ ಕ್ರಿಕೆಟ್ನಲ್ಲಿ ಈಗ ಮೊದಲ ಅನುಭವ ಹೇಗಿತ್ತು?
ಕ್ರಿಕೆಟ್ ಫೀಲ್ಡಲ್ಲಿ ಮೊದಲ ಅನುಭವ ಅದು ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗ, ಅಂದರೆ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಆ ಏಜಲ್ಲಿರುವಾಗ ನಮ್ಮ ಮನೆ ಹತ್ತಿರ ಅಂತ ಇರ್ಫಾನ್ ಅಂತ ಇದ್ದ, ಅವನ ಜೊತೆ ನಾನು ಹೀಗೆ ಬೆಟ್ಟಿಂಗ್ ಮ್ಯಾಚಿಗೆ ಅಂತ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾಯಿದ್ದೆ. ಆ ಇದರಿಂದ ಕ್ರಿಕೆಟ್ ಸ್ಟಾರ್ಟ್ ಆದದ್ದು ನಂದು ಇದು ಇಲ್ಲಿ ತನಕ ಬಂದು ನಿಂತ್ಕೊಂಡಿದೆ.
ಹಾಂ, ಇವಾಗ ನಿಮಗೆ ಕ್ರಿಕೆಟ್ಗೆ ಹೋಗುವಾಗ ಸಪೋರ್ಟ್ ಮಾಡಿದವರು ಯಾರು ಅತಿಯಾಗಿ ಹೆಚ್ಚಾಗಿ?
ಕ್ರಿಕೆಟ್ಗೆ ಮನೆಯಿಂದ ಆಲ್ಮೋಸ್ಟ್ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಿರಲ ಇರುವಾಗ ಗೊತ್ತುಂಟಲ್ಲ, ಯಾರು ಸಪೋರ್ಟ್ ಮಾಡಲ್ಲ. ಆಮೇಲೆ ದೊಡ್ಡವನಾದ ಮೇಲೆ ಸ್ವಲ್ಪ ಸಪೋರ್ಟ್ ಮಾಡಿದರು. ಯಾರಿಗೆ ಸಪೋರ್ಟ್ ಬೇಕಿದ್ದರೂ ಮನೆ ಹತ್ತಿರದವರು ಆದಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನನಗೆ ಚಂದ್ರ, ವಿವೇಕ್, ಇವರಿಂದ ನಂಗೆ ಕ್ರಿಕೆಟಿಗೆ ಸಪೋರ್ಟ್ ಸಿಕ್ಕಿದೆ. ಅದೇ ರೀತಿ ನಾನು ಯಾವಾಗ ಫ್ರೆಂಡ್ಸ್ ಗಿಳಿಯರ್ ಟೀಮ್ ಸೇರಿಕೊಂಡೆ, ಅಲ್ಲಿ ನನಗೆ ಪ್ರದೀಪ್ ಅಂತ ಇದ್ದರು, ಪುಟ್ಟಣ್ಣ, ಅವರಿಂದ ನನಗೆ ತುಂಬ ಕ್ರಿಕೆಟಿಗೆ ಹೆಲ್ಪ್ ಆಗಿದೆ.
ನಿಮಗೆ ವಿದ್ಯಾರ್ಥಿ ಜೀವನ ಹೇಗಿತ್ತು ಸರ್, ಸಣ್ಣ ವಯಸ್ಸಲ್ಲಿ ಅಥವಾ ಕಾಲೇಜಿಗೆ ಬಂದ ನಂತರ?
ನನ್ನ ವಿದ್ಯಾರ್ಥಿ ಜೀವನ ಏನಂದರೆ, ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ನಮ್ಮ ಮನೆ ಹತ್ತಿರ ಆರ್ ಪಿ ಮಣೂರ್ ಅಂತ ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ಓದ್ತಾ ಇದ್ದೇನೆ. ಆ ಸ್ಕೂಲ್ ಲೆವೆಲಲ್ಲಿ ಸ್ಕೂಲ್ ಲೆವೆಲಲ್ಲಿ ಇರುವಾಗ ನಾನೊಬ್ಬ ಅಥ್ಲೆಟಕ್ ಅಥ್ಲೆಟಿಕ್ ಆಗಿದ್ದೆ.
ಹಾಂ.
ಅಥ್ಲೆಟಿಕ್ ಮ ಅದಕ್ಕಿಂತ ಮುಂಚೆ ನಾನು ಶಟಲ್ ಪ್ಲೇಯರ್ ಆಗಿದ್ದೆ.
ಹೌದು.
ಶಟಲ್ ಪ್ಲೇಯರಿಂದ ನಾನು ಅಥ್ಲೆಟಿಕ್ಸಿಗೆ ಬಂದೆ. ಅಥ್ಲೆಟಿಕ್ಸಿಂದ ನಾನು ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದೆ. ಶಟಲ್ ನಾನು ಸ್ಪೋರ್ಟ್ಸ್ ಸ್ಟಾರ್ಟ್ ಆಗಿದ್ದೇ ಒಬ್ಬ ಮಿಥಿಲೇಶ್ ಅಂತ ಇದ್ದ ನಮ್ಮ ಮನೆ ಹತ್ತಿರದವರು.
ಹಾಂ. ಹಾಂ.
ಅವರಿಂದ ನಾನು ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಗೆ ಬಂದೆ. ಹೇಗಂದರೆ ನಾನು ಮನೆ ಹತ್ತಿರ ಶಟ್ಲ್ ಆಡ್ತಿದ್ದೆ, ಅವರು ಸೀನಿಯರ್, ಅವ್ರ ಜೊತೆ ಶಟ್ಲ್ ಬ್ಯಾಡ್ಮಿಂಟನ್ ಆಡ್ತಿರುವಾಗ ಅವ್ರು ನನ್ನನ್ನು ನೋಡಿ ನಮ್ಮ R P school P T ಸರಿಗೆ ಹೇಳಿದ್ರು ಅವರು, ನಮ್ಮಲ್ಲಿ ಒಬ್ಬ ಹುಡುಗ ಇದ್ದಾನೆ, ಶಟ್ಲ್ ಬ್ಯಾಡ್ಮಿಂಟನ್ ಒಳ್ಳೆ ಆಡ್ತಾನೆ, ನೀವು ಅವನಿಗೆ ಚಾಯ್ ಇದು ಮಾಡಿ ಸೆಲೆಕ್ಷನ್ ಮಾಡಿ. ಆವಾಗ ನಾನು ಪಿ ಟಿ ಸರ್ ಕರೆದು ನಾನು ಅಲ್ಲಿಂದ ಶಟ್ಲ್ ಬ್ಯಾಡ್ಮಿಂಟನಿಂದ ಸ್ಟಾರ್ಟ್ ಮಾಡಿದ ತಕ್ಕ ಸ್ಪೋರ್ಟ್ಸು ಡಿಗ್ರಿ ತನಕ ಹೋಯಿತು. ಆಮೇಲೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ಆರ್ ಪಿ ಸ್ಕೂಲ್ ಆಗಿದೆ. ತದನಂತರ ಎಂಟರಿಂದ ಪಿ ಯು ಸಿ ತನಕ ನಾವು ವಿವೇಕ ಕೋಟ ಹೈಸ್ಕೂಲಲ್ಲಿ ವ್ಯಾಸಂಗ ಮಾಡಿದೆ. ಅಲ್ಲಿಂದ ನನ್ನ ಪಿ ಯು ಸಿ ಆದಮೇಲೆ ನನಗೆ ಹಾರ್ಡ್ ಬಾಲ್ ಸೆಲೆಕ್ಷನ್ ಆಯಿತು. ಅಲ್ಲಿಂದ ಹಾರ್ಡ್ ಬಾಲಲ್ಲಿ ನಾನು ಸೆಲೆಕ್ಷನ್ ಆದಾಗ ನಾನು ಫಸ್ಟ್ ಹೋಗಿ ಕೇಳಿದೆ ನಮ್ಮ ಗುರುಗಳಾದಂಥ ಗಣೇಶ್ ಸರ್ ಅಂತ, Ganesh sir, P T sir, Vivek Kota high school P T sir ಅವರು.
ಹೌದು.
ನಾನು ಅವ್ರ ಹತ್ರ ಕೇಳಿದೆ, ಒಂದು ಕ್ವಶನ್ ಮಾಡಿದೆ, ನಿಮಗೆ ಹಾರ್ಡ್ ಬಾಲ್, ನಾನು ಹಾರ್ಡ್ ಬಾಲ್ ಸೆಲೆಕ್ಷನ್ ಆಗಿದ್ದೀನಿ ಸರ್, ನಾನು ಏನು ಮಾಡಲಿ, ನೀವೇ ನನಗೆ ಹೇಳಿ, ನಾನು ಹಾರ್ಡ್ ಬಾಲಲ್ಲಿ ಹೋಗಬೇಕಾ ಕ್ರಿಕೆ ಇದರಲ್ಲಿ ಹೋಗಬೇಕಾ ಕೇಳಿದರು.
ಹಾಂ.
ಅವ್ರು ನನಗೆ ಸರಿಯಾಗಿ ಬೈದರು, ಯಾಕಂದರೆ ಹಾರ್ಡ್ ಬಾಲ್ ಹೋದರೆ ಓಕೆ, ಬಟ್ ಅಥ್ಲೆಟಿಕ್ಸಲ್ಲಿ ಹೋದರೆ ನಿನಗೂ ಸಹ ಫ್ಯೂಚರ್ ಇದೆ, ಹಾಗೆ ಹೀಗೆ ಎಲ್ಲ. ನಾನು ಮತ್ತೆ ಹಾರ್ಡ್ ಬಾಲಿಗೆ ಸೆಲೆಕ್ಷನ್ ಆಗಿದೆಯಲ್ಲ, ಯಾಕಂದರೆ ಅಲ್ಲಿ ಫ್ರೀ ಸೀಟ್ ಸಿಗುತ್ತೆ, ಆಳ್ವಾಸಲ್ಲಿ ಹೋದರೆ ಫ್ರೀ ಸೀಟ್.
ಹೌದು.
ಸೊ ನಾನು ಅಲ್ಲಿಂದ ಕ್ರಿಕೆಟು ಹಾರ್ಡ್ ಬಾಲ್ ಸ್ಟಾರ್ಟ್ ಮಾಡಿ ಬಿಟ್ಟೆ.
ಹಾಂ. ನೀವೀಗ ಫೋರ್ಟಿ ಏಟ್ ಕ್ರಿಕೆಟಿಂದ ನೈಂಟಿ ಏಟ್ ಕ್ರಿಕೆಟ್ಗೆ ಹೇಗೆ ಬಂದ್ರಿ ಸರ್?
ನಾನು ಫೋರ್ಟಿ ಏಡಲ್ಲೇ ಆಟ ಆಡ್ಕೊಂಡಿದ್ದವನು. ಒಂದೇ ನನಗೆ ಅಶ್ರಫ್ ಅಂತ ಇದ್ದರು, ನಮ್ಮ ಗೆಳೆಯರ ಟೀಮಿಗೆ ಅವ್ರು ತುಂಬ ಮ್ಯಾಚ್ ಆಡ್ತಿದ್ದರು, ಅಶ್ರಫ್ ಕುಂಬಾಶಿ ಅವರು. ಅವ್ರ ಥ್ರೂವಲ್ಲಿ ನಾನು ನೇಜಾರಲ್ಲಿ ಒಂದು ಕ್ರಿಕೆಟ್ ಪಂದ್ಯಾಟ ಆಡ್ಲಿಕ್ಕೆ ಹೋದೆ. ಅದು ಏನಂದರೆ ಹಳೆ ಹಳೆ ಟೀಮಿದೊಂದು ಮೆನ್ಷನ್ ಆಗಿದ್ದ ಟೀಮಿಗೆ ಚಕ್ರವರ್ತಿ, ವಿಜಯ್ ಕೋಟೇಶ್ವರ ಆ ಥರ ಟೀಮಿಗೆ ಮ್ಯಾಚ್ ಇತ್ತು. ಅದರಲ್ಲಿ ನಂಗೆ ಅಶ್ರಫ್ ಗಿಳಿಯಾರು ಕರ್ಕೊಂಡೋಗಿ ಆ ಟೀಮಲ್ಲಿ ಆಡಿಸಿದ್ರು.
ಹಾಂ.
ಎಲ್ಲಿ ನಾನು ನೇಜರ್ ಎನ್ನುವಂಥ ಆ ನೇಜರ್ ಗ್ರೌಂಡ್ ಆವಾಗ ದೊಡ್ಡ ಟೂರ್ನ ಟೂರ್ನಮೆಂಟ್ ಆಗುವಂಥ ಗ್ರೌಂಡ್, ಆ ಗ್ರೌಂಡಲ್ಲಿ ನಾನು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದೆ.
ಹಾಂ.
ಅಲ್ಲಿ ನಾನು ಹಾಕಿದಂಥ ಬೌಲಿಂಗು ಮಲ್ಪೆ, ಉಡುಪಿ ಆ ಸರೌಂಡಲ್ಲಿರುವಂತಹ ಫಯಾಜ್ ಮತ್ತು ವಾಸಿಮ್ ಅಂತ ಇಬ್ಬರಿದ್ದರು. ಅವರು ಎಸ್ ಎಫ್ ಸಿ ಟೀಮ್ನ ಆವಾಗ ಮ್ಯಾನೇಜ್ ಮಾಡ್ತಿದ್ದರು.
ಹಾಂ.
ಫಯಾಜ್ ಮತ್ತು ವಾಸಿಮ್ ಅವರ ಕಣ್ಣಿಗೆ ನಾನು ಬಿದ್ದೆ.
ಹಾಂ.
ಆ ಅಲ್ಲಿಂದ ನಾನು ವಾ ಹೋದವನು ಇಲ್ಲಿ ಇಲ್ಲಿ ತನಕ ಹಿಂತಿರುಗಿ ಬಂದಿಲ್ಲ.
ಹಾಂ. ಹಾಂ.
ವಾಸಿಮ್ ಮತ್ತು ಫಯಾಜ್ ಹೆಲ್ಪ್ ಮಾಡಿದಷ್ಟು ಯಾರು ಮಾಡಲಿಲ್ಲ. ಅವರು ಎಸ್ ಎಫ್ ಸಿ ಟೀಮ್ ಅಂತ ಕಟ್ಟಿದರು.
ಹಾಂ.
ಆ ಎಸ್ ಎಫ್ ಸಿ ಟೀಮಿಂದ ನಾನು ರಾಜ್ಯ ಮಟ್ಟದ ತನಕ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ನಿಮಗೆ ಗಿಳಿಯರ ಹೆಸರು ಬರಲಿಕ್ಕೆ ಕಾರಣ?
ಯಾ ನನಗೆ ಗಿಳಿಯಾರ್ ಎನ್ನುವ ಹೆಸರು ಬರಲಿಕ್ಕೆ ಕಾರಣ, ನಾನು ಫ್ರೆಂಡ್ಸ್ ಗಿಳಿಯಾರ್ ಅಂತ ಒಂದು ಕ್ರಿಕೆಟ್ ಟೀಮ್ ಇತ್ತು ಫೋರ್ಟಿ ಏಟ್ ಆವಾಗ.
ಹಾಂ.
ಆ ಟೀಮಿಗೆ ಆಡ್ತಾ ಇದ್ದೆ. ಆ ಟೀಮಿಗೆ ಆಡ್ಲಿಕ್ಕೆ ಕಾರಣ ಏನಂದರೆ, ನಾನು ಮೊದಲು ಎನ್ ಎಫ್ ಎಚ್ ಅಲ್ಲಿ ಆಡ್ತಾ ಇದ್ದೆ.
ಹೌದು.
ಎನ್ ಎಫ್ ಎಚ್ ಅಂದರೆ ಆವಾಗ ಸೀನಿಯರ್ ಇದ್ದರು, ನಾವು ಅವ್ರ ಜೊತೆ ಹಿಂದ್ಗಡೆ ನಿಂತ್ಕೊಂಡು ಒಂಬತ್ತನೇ ಪ್ಲೇಯರ್ ಆಗಿ ಅವ್ರ ಜೊತೆ ಹೆಸರು ಹೇಳ್ಕೊಂಡು ನಾನು ಟೀಮಲ್ಲಿದ್ದೆ. ಬಟ್ ಯಾವಾಗ ನಾನು ಹೊರಗಡೆ ಆಡ್ಲಿಕ್ಕೆ ಹೋದೆ, ಯಾಕಂದರೆ ಅಲ್ಲಿ ಪ ಪಡುಕೆರೆ ಅಂತ ಒಂದು ಟೀಮ್ ಇತ್ತು, ವಿನ್ ಲೈಟ್ ಪಾರಂಪಳ್ಳಿ ಅಂತ. ಆ ಟೀಮಿಂದ ಆಡ್ಕೊಂಡು ಬಂದೆ. ಆ ಟೀಮಲ್ಲಿ ನಾವು ಫೋರ್ಟಿ ಏಟ್ ಆಡ್ತಿದ್ವಿ. ಆ ಆವಾಗ ನಮ್ಮ ಆ ಬ್ಯಾಚಲ್ಲಿ ನವಿ ಸ ಅಶ್ವಿನ, ಕುಂಬಾಶಿಯಿಂದ ಒಂದು ಇಬ್ಬರು ಹುಡುಗರು, ತುಂಬ ಜನ ಆಡ್ತಿದ್ವಿ. ಅಲ್ಲಿ ನಾನು ಒಳ್ಳೊಳ್ಳೆ ಬೌಲಿಂಗ್ ಹಾಕಿ ಅದನ್ನು ನನ್ನನ್ನು ಆ ಪರ್ಫಾರ್ಮೆನ್ಸ್ನ ರವಿ ಗಿಳಿಯಾರ್ ಅಂತ ಇದ್ದರು ಗಿಳಿಯಾರಲ್ಲಿ, ಅವ್ರು ನೋಡಿದರು.
ಹ್ಞೂ. ಹಾಂ ಹಾಂ ಹಾಂ.
ಅವ್ರು ನೋಡಿ ನಾನು ಅವರಿಂದ ನಾನು ಅವ್ರು ಡೈಲಿ ಮನೆಗೆ ಬಂದು, ನೀ ನಮಗೆ ಗಿಳಿಯಾರಿಗೆ ಆಡು, ಒಳ್ಳೆ ಆಗುತ್ತೆ, ಹಾಗೆ ಹೀಗೆಲ್ಲ ಮಾತಾಡಿ, ತದನಂತರ ನಾನು ಗಿಳಿಯಾರ್ ಟೀಮಿಗೆ ಸೇರಿಕೊಂಡೆ.
ಹಾಂ ಹಾಂ
ಗಿಳಿಯರ ಟೀಮ್ ಏನಾಯ್ತು ಅಂದರೆ, ನಾನು ಆವಾಗಲೂ ಕ್ರಿಕೆಟ್ ಆಡ್ತಿರುವಾಗ ನನಗೆ ಕ್ರಿಕೆಟ್ ಆಡ್ತಿದ್ದೀನಿ, ಬಟ್ ನನಗೆ ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ, ಏನಿಲ್ಲ. ನಾನು ಕ್ರಿಕೆಟ್ ಆಡುವಾಗ ಇದೇ ಥರ ಡ್ರೆಸ್ ಹಾಕ್ಕೊಂಡು ಸೀದಾ ಗ್ರೌಂಡಿಗೆ ಬಂದು ಬಾಲ್ ಹಾಕ್ತಾಯಿದ್ದೆ. ಆವಾಗ ನಂಗೆ ರವಿ ಅಣ್ಣ ಪದೇ ಪದೇ ಹೇಳ್ತಿದ್ರು, ನೀನು ಕ್ರಿಕೆಟ್ ಆಡ್ಲಿಕ್ಕೆ ಬರ್ತಿದ್ಯಾ, ಆಡುವಾಗ ಕರೆಕ್ಟ್ ಡ್ರೆಸ್ಸಲ್ಲಿ ಬಾ, ಟೀ ಶರ್ಟಲ್ಲಿ ಬಾ. ನಾನು ಟೀ ಶರ್ಟ್ ಏನಿಲ್ಲ, ನಮ್ಮ ಕ್ರಿಕೆಟ್ ಅಂದರೆ ಹಬ್ಬ, ಜಾತ್ರೆಗೆ ಹೋಗುವ ಥರ ನಾವು ಬರ್ತಿದ್ವಿ.
ಹಾಂ
ಒಟ್ಟು ಬೌಲಿಂಗ್ ಹಾಕ್ತಾಯಿದ್ದೆ ಸುಮ್ಮನೆ ಸ್ಪೇಸಲ್ಲಿ.
ಹಾಂ
ಆವಾಗ ರವಿ ಅಣ್ಣ ಹೇಳಿದರು, ಬೌಲಿಂಗ್ ಹಾಕುವಾಗ ಟೀ ಶರ್ಟ್ ಹಾಕ್ಕೊಳ್ಬೇಕು, ಶೂಸ್ ಹಾಕು ಹಾಕ್ಕೊಳ್ಬೇಕು.
ಹಾಂ
ನಾನು ಆಮೇಲೆ ಅಪ್ಪ ಅಮ್ಮನ ಹತ್ರ ಹೇಳಿ ಆ ಹಣವನ್ನೆಲ್ಲ ಕಲೆಕ್ಟ್ ಮಾಡಿ ಹೊಸ ಟೀ ಶರ್ಟು ಹೊಸ ಅಂಗಿ ತಗೊಂಡು ಆಡ್ಲಿಕ್ಕೆ ಹೋದೆ.
ಹಾಂ
ಅದರಲ್ಲೂ ಸಹ ಅವರು ತಪ್ಪನ್ನು ಹುಡುಕಿದ್ರು ರವಿ ಗಿಳಿಯರಂತ.
ಹಾಂ ಹಾಂ
ಅವ್ರು ಹೇಳಿದ್ರು, ಖಾಲಿ ಇದು ಡ್ರೆಸ್ ಹಾಕೊಂಡ್ರಲ್ಲ, ಶೂ ಹಾಕ್ಕೊಳ್ಬೇಕು ನೀನು, ಶೂ ಹಾಕ್ಕೊಂಡು ಬಾ.
ಹಾಂ
ನಮ್ಗೆ ಎಲ್ಲಿಂದ ತರಲಿ ಶೂ, ನಮ್ಗೆ ಗೊತ್ತಿಲ್ಲ ಅಲ್ಲ, ಯಾರು ಮನೆಯಿಂದ ಸಹ ಸ್ವಲ್ಪ ಫೈನಾನ್ಷಿಯಲ್ ಇದೆಲ್ಲ ಇತ್ತು.
ಹೌದು. ಹಾಂ ಹೌದೌದು.
ಸೊ ಆವಾಗ ನಂಗೆ ಸಪೋರ್ಟ್ ಮಾಡಿದ್ದು ವಿವೇಕ್ ಅಂತ, ನಮ್ಮ ಮನೆ ಹತ್ತಿರದವರು, ಎನ್ ಎಫ್ ಎಚ್ ಅವರೇ.
ಹಾಂ ಹಾಂ
ಅವ್ರು ಆಡ್ತಿರೋ ಶೂವನ್ನು ನನಗೆ ಕೊಟ್ಟರು.
ಹಾಂ
ಆ ಶೂ ನಾನು ಏನಿಲ್ಲ ಅಂದರೂ ಮೂರು ವರ್ಷದ ತನಕ ಯೂಸ್ ಮಾಡ್ಕೊಂಡು ಬಂದು ಆ ಶೂಯಿಂದ ಪ್ರಾಕ್ಟೀಸ್, ಶೂ ಹಾಕ್ಕೊಂಡೆ ಬಟ್ ಸಾಕ್ಸ್ ಹಾಕಲ್ಲ, ನಮ್ಗೆ ಅದು ಗೊತ್ತಿಲ್ಲ ಫಸ್ಟ್ ಚಿಕ್ಕವನು ಆವಾಗ.
ಹೌದು. ಹಾಂ ಹಾಂ ಹಾಂ.
ತದನಂತರ ನಾನು ಶೂ ಎಲ್ಲ ಹಾಕಿ ವಿವೇಕಣ್ಣ ಅವರು ಒಳ್ಳೆ ಸಪೋರ್ಟ್ ಮಾಡಿ ಶೂಗೆಲ್ಲ ಕ್ರಿಕೆಟ್ಗೆಲ್ಲ ಒಳ್ಳೆ ಸಪೋರ್ಟ್ ಮಾಡ್ತಾ ಬಂದರು. ಅವ್ರು ಕೊಟ್ಟಿದ್ದ ಶೂಯಿಂದ ನಾನು ಮೂರು ವರ್ಷ ಕ್ರಿಕೆಟ್ನಿಂದ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಆಗಿದ್ದು. ಫ್ರೆಂಡ್ಸ್ ಗೆಳೆಯರಿಂದ ಆಡಿದೆ. ತದನಂತರ ಎಲ್ಲ ಟೀಮಿಗೆ ಸಹ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ವೃತ್ತಿ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ವೃತ್ತಿ ಜೀವನ ಈಗ ದೈಹಿಕ ಶಿಕ್ಷಕರು, ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ ಅಂತ ಪೈರಂಪಳ್ಳಿಯಲ್ಲಿದೆ. ಅಲ್ಲಿ ಐದು ವರ್ಷ ಆರು ವರ್ಷ ಆಗಿದೆ ಇವಾಗ ಡ್ಯೂಟಿ ಸೇರಿ.
ನೀವೀಗ ಪಿ ಟಿ ಸರ್ ಅಂತ ಹೇಳಿದ್ರಲ್ಲ, ನಿಮ್ಮ ಸ್ಕೂಲಲ್ಲಿ ಇವಾಗ ಸ್ಪೋರ್ಟ್ಸ್ ಪರ್ಸನ್ ಅಂದರೆ ಹುಡುಗರು ತುಂಬ ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟ ಇಂಥ ಕಡೆ ಎಲ್ಲ ಹೋಗಿದ್ದಿದೆಯಾ?
ಹಾಂ, ನಮ್ಮ ಸ್ಕೂಲಲ್ಲಿ ಸಹ ಹೋಗಿದ್ದಾರೆ. ವಾಲಿಬಾಲ್ ಆಗಲಿ, ಹ್ಯಾಂಡ್ಬಾಲ್ ಆಗಲಿ, ಖೋಖೋ ಆಗಲಿ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಹ ನಮ್ಮ ಟಿ ನಮ್ಮ ಸ್ಕೂಲಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಐದು ಜನ ಮಕ್ಕಳು ರಾಜ್ಯ ಮಟ್ಟ ಹ್ಯಾಂಡ್ಬಾಲಲ್ಲಿ ಭಾಗವಹಿಸಿ ಬಂದಿದ್ದರು.
ಹಾಂ ಇವಾಗ ನೈಂಟಿ ಏಟ್ ಸ್ಟೇಟ್ ಇದೆಯಲ್ಲ, ಆ ಸ್ಟೇಟಲ್ಲಿ ನಿಮ್ಗೆ ಇಷ್ಟವಾದಂಥ ಫೇವ್ರೇಟ್ ಬ್ಯಾಟ್ಸ್ಮನ್ ಯಾರು ಸರ್?
ನನಗೆ ಇಷ್ಟವಾದ ಫೇವ್ರೇಟ್ ಬ್ಯಾಟ್ಸ್ಮನ್ ಅಂದರೆ ಫ್ರೆಂಡ್ಸ್ ಬೆಂಗಳೂರಿಂದ ಇಬ್ಬರು ಓಪನರ್ಸ್, ಸಾಗರ್ ಭಂಡಾರಿ ಮತ್ತು ಮ್ಯಾಡಿ, ಆಮೇಲೆ ನಮ್ಮ ಡೇರಿನ್ ಅಂತ ಇದ್ದಾನೆ, ಮತ್ತು ಫ್ರೆಂಡ್ಸ್ ಗೆಳೆಯರಿಂದ ನಾಗ.
ಹಾಂ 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 ಹಾಂ
ಇವರಿಷ್ಟು ನನಗೆ ಇಷ್ಟವಾದ ಪ್ಲೇಯರ್.
ಹಾಂ. ಈಗ ಸ್ಟೇಟ್ನಲ್ಲಿ ಈಗ ಬೌಲರ್ ಫೇವ್ರೇಟ್?
ನನಗೆ ಇಷ್ಟ ಆದ ಬೌಲರ್ ಅಂದರೆ ಒಂದು ನ್ಯಾಶಿಂದ ಪುರ್ಷಿ ಅಣ್ಣ, ಆಮೇಲೆ ಅದೇ ಟೀಮಲ್ಲಿ ಇನ್ನೊಬ್ರು ಇದ್ದರು ಸೀನಿಯರ್ ಪ್ರವೀಣ್ ಗೌಡ ಅಂತ, ಆಮೇಲೆ ನಮ್ಮ ಫ್ರೆಂಡ್ಸ್ ಬೆಂಗಳೂರು ಬೌಲರ್ ಪ್ರಸಾದ್, ಆಮೇಲೆ ಈಗ ಯಂಗ್ ಸ್ಟಾರ್ ಜಶ್ವಂತ ಮತ್ತು ರಿಷಾಲ್, ನಮ್ಮ ಟೀಮಿನ ಮೇಯ್ನ್ ಟ್ರಂಪ್ ಕಾರ್ಡ್ ಕೂಡ ಜ ರಿಷಾಲ್.
ಹಾಂ, ಹೌದು. ಹಾಂ ಹಾಂ, ಹೌದು. ಹಾಂ ಹಾಂ.
ಇವರಿಷ್ಟು ಜನ ಅಂತ ಹೇಳ್ಬೋದು.
ಇವಾಗ ತುಂಬ ಜನ ಕ್ರಿಕೆಟ್ ಆಡ್ತಾ ಇದ್ದಾರೆ ಅಂದರೆ ಲೋಕಲಲ್ಲಿ, ಮತ್ತು ಕೆಲವರೆಲ್ಲ ಬಂದಿರ್ಬೋದು ಇವಾಗ ಟ್ಯಾ ಸ್ಟೇಟಿಗೆ ಕೆಲವೊಂದು ಮ್ಯಾಚಿಗೆ.
ಹ್ಞೂ
ಅಂಥದ್ರಲ್ಲಿ ಇವಾಗ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಸ್ಟೇಟ್ ಆಡುವಂಥ ಒಳ್ಳೆ ಕೆಪಾಸಿಟಿ ಇರುವಂಥ ಹುಡುಗರು ಯಾರಾದ್ರು ಇದ್ದರೆ ಹೇಳ್ಬೋದು.
ಆ ಥರ ಹೇಳೋದಾದ್ರೆ ನಮ್ಮವನೇ ಆದ ನನ್ನ ತಮ್ಮನೇ ಕೂಡ ಅವನು ಅಭಿಷೇಕ್ ಅಂತ, ಅಭಿ, ಅವನಿಗೆ ಸಹ ಒಂದು ಒಳ್ಳೆ ಫ್ಯೂಚರ್ ಇದೆ.
ಹಾಂ, ಅಭಿಕೋಟ. ಹಾಂ ಹಾಂ,
ಆಮೇಲೆ ಶರತ್ ಬೇಳೂರು ಇವಾಗ ಚಾಲೆಂಜ್ ಫೋರ್ಟಿ ಏಟ್ ಆಡ್ತಿದ್ದಾನೆ, ಅವನಲ್ಲಿ ಸಹ ಒಳ್ಳೆ ಕ್ರಿಕೆಟ್ ಇದೆ.
ಹೌದೌದು. ಹಾಂ
ಆಮೇಲೆ ರಿತಿಕ್ ಅಂತ ಒಳ್ಳೆ ಬೌಲರು, ಶಂಕರ್ ನಾರಾಯಣ ಮನು ಒಳ್ಳೆ ಟರ್ನ್ ಬೌಲರ್ ಕೂಡ.
ಹಾಂ ಹಾಂ, ಹೌದು.
ಇವರಿಷ್ಟು ಜನ ಅಂತ ಹೇಳ್ಬೋದು. ಮತ್ತು ನಮ್ಮ ಕಡೆ ಎಲ್ಲ ಹುಡುಗರಿದ್ದಾರೆ ಒಂದು ಇಬ್ಬರು, ಕಿಶೋರ್ ಮತ್ತು ಅಕ್ಷಯ್, ಇವರು ಸಹ ಫ್ಯೂಚರ್ ಸ್ಟಾರ್ ಆಗ್ಬೋದು, ಒಳ್ಳೆ ಆಟ ಆಡ್ತಾರೆ.
ಹಾಂ ಹಾಂ ಹಾಂ
ಯಾಕಂದ್ರೆ ನನ್ನ ಬೋಲಿಗೆ ಬೇರೆಯವ್ರು ಹೊಡಿತಾರೆ ಇಲ್ಲೋ ಗೊತ್ತಿಲ್ಲ, ನಮ್ಮ ಮಕ್ಕಳು ನನಗೆ ಏನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ಬೌಂಡ್ರಿ ಹೊಡೆದೇ ಹೊಡಿತಾರೆ.
ಹಾಂ
ಚಿಕ್ಕ ಮಕ್ಕಳು ಒಳ್ಳೆ ಆಡ್ತಾರೆ ಅವರು.
ಹಾಂ ಹಾಂ. ಈಗ ನಿಮಗೆ ಟೆನ್ನಿಸ್ ಕ್ರಿಕೆಟಲ್ಲಿ ಈಗ ಬೌಲಿಂಗ್ ಆಪ್ಷನ್ ಉಂಟು, ಬ್ಯಾಟಿಂಗ್ ಆಪ್ಷನ್ ಇತ್ತು. ನಿಮ್ಗೀಗ ಬೌಲಿಂಗೇ ಹಾಕಬೇಕಂತ ಹೇಗೆ ಮನ್ಸು ಬಂತು?
ಬೌಲಿಂಗೇ ಅಂತ ಏನಿಲ್ಲ, ಯಾಕಂದ್ರೆ ನಾನು ಎರಡೂ ಸಹ ಮಾಡ್ತಿದ್ದೆ. ನಾನು ಚಿಕ್ಕ ವಯಸ್ಸಲ್ಲಿರುವಾಗಲೂ ಬ್ಯಾಟಿಂಗ್ ಮಾಡಿಕೊಂಡೆ ಬೌಲಿಂಗ್ ಮಾಡಿಕೊಂಡೆ ಬಂದವನು.
ಹಾಂ
ಬೌಲಿಂಗ್ ಯಾಕಂದರೆ ನಾನು ಸೈಡ್ ಆರ್ಮ್ ಹಾಕ್ತಾಯಿದ್ದೆ, ಯಾಕಂದರೆ ಅದೊಂದು ಬೌಲರಿಗೆ ಅಡ್ವಾಂಟೇಜ್ ಆಯಿತು.
ಹಾಂ ಹಾಂ,
ಯಾವಾಗ ನಾನು ಏಜ್ ಏಜ್ ಮ್ಯಾಚ್ ಆಗುತ್ತೆ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ, ಆ ಏಜಲ್ಲಿ ನಾನು ಒಳ್ಳೆ ಬೌಲಿಂಗ್ ಹಾಕ್ತಾಯಿದ್ದೆ.
ಹೌದು.
ಅದನ್ನೆಲ್ಲ ನೋಡಿಕೊಂಡು ನಾನು ಮತ್ತೆ ಅದು ಬೌಲಿಂಗನ್ನೇ ಕಂಟಿನ್ಯೂ ಮಾಡಿಬಿಟ್ಟೆ.
ಹಾಂ
ಸೊ ಅಲ್ಲಿಂದ ನಾನು ಬೌಲರೇ ಆಗಿಬಿಟ್ಟೆ.
ಹಾಂ ಹಾಂ. ಇವಾಗ ನಿಮಗೆ ಫೋರ್ಟಿ ಏಟ್ನಲ್ಲಿ ಬೌಲರ್ಸ್ಗಳಿದ್ದಾರಲ್ಲ, ಅದರಲ್ಲಿ ನಿಮ್ಗೊಂದು ಐದು ಜನ ಬೌಲರ್ ಫೇವ್ರೇಟ್ ಯಾರಾದ್ರು ಇದ್ದರೆ ಹೇಳ್ಬೋದು.
ನನಗೆ ಫೇವ್ರೇಟ್ ಬೌಲರ್ ಅಂದರೆ ನಮ್ಮ ಟೀಮಲ್ಲಿ ಆವಾಗ ಆಡ್ತಿದ್ದ ಮನೀಶ್ ಅಂತ, ಈಗ ಬೇಳೂರವನು, ಈಗ ಶೆಟ್ಟಿ ಅಂಪೈರ್ ಟೀಮಲ್ಲಿ ಆಡ್ತಿದ್ದಾನೆ.
ಹಾಂ ಹಾಂ ಹ್ಞೂ, ಹೌದು.
ಮತ್ತು ಚವ್ಹಾಣ್ ಒಳ್ಳೆ ಬಾಲ್ ಹಾಕ್ತಿದ್ದಾನೆ ಇವಾಗ.
ಹೌದು.
ಆಮೇಲೆ ಪ್ರಸಾದ ನೇರಳಕಟ್ಟೆ, ಜಶ್ವಂತ, ಆಮೇಲೆ ಲೋಕೇಶ್ ಚಾಲೆಂಜಿಗೆ ಆಡ್ತಿದ್ದಾನೆ.
ಹಾಂ ಹಾಂ,
ಇದು ನನ್ನ ಫೋರ್ಟಿ ಏಯ್ಟಲ್ಲಿ ಇಷ್ಟವಾದ ಮೇಯ್ನ್ ಬೌಲರ್ ಆಗಿದ್ದಾನೆ.
ಹೌದಾ? ನಿಮಗೀಗ ಫೋರ್ಟಿ ಏಟ್ ಕ್ರಿಕೆಟ್ನಲ್ಲಿ ನಿಮ್ಮ ಫೇವ್ರೇಟ್ ಬ್ಯಾಟ್ಸ್ಮನ್ ಯಾರು?
ನನಗೆ ಫೇವ್ರೇಟ್ ಬ್ಯಾಟ್ಸ್ಮನ್ ಅಂದರೆ ನಮಗೆ ಗುರು ಆಗಿರುವಂಥ ರವಿ ಗಿಳಿಯಾರೆ, ಅವರು ಒಂದು ಒಳ್ಳೆ ಬ್ಯಾಟ್ಸ್ಮನ್ ಆಗಿದ್ದರು. ಅದೇ ರೀತಿ ಅವ್ರ ಜೊತೆ ಓಪನಿಂಗ್ ಬರ್ತಾಯಿದ್ರು ರಮೇಶ್ ಗಿಳಿಯಾರ್.
ಹಾಂ
ತದನಂತರ ಚಾಲೆಂಜಿಂದ ನವೀನ, ಮತ್ತು ಅಶ್ವಿನ, ಗಣೇಶ ಒಳ್ಳೆ ಬ್ಯಾಟ್ಸ್ಮನ್ ಕೂಡ, ಮತ್ತು ಪ್ರದೀಪ್ ಶೆಟ್ಟಿ, ಆಮೇಲೆ ನಾಗಗಿಳಿಯರ್.
ಹಾಂ ಹಾಂ.
ನಾಗಗಿಳಿಯರಂತೂ ಎರಡೂ ವಿಭಾಗದಲ್ಲಿ ಒಳ್ಳೆ ಬ್ಯಾಟ್ಸ್ಮನ್ ಕೂಡ.
ಹೌದು.
ನಂಗೆ ಆಮೇಲೆ ಜೈ ಭಾರತಿಂದ ರವಿ ಅಂತ ಇದ್ದರು, ಕ್ರಿಕೆಟ್ನ ಬ್ರಹ್ಮ ಅಂತಲೇ ಈಗ ಕರಿತಿದ್ರು, ಅವರು ಸಹ ಒಳ್ಳೆ ಬ್ಯಾಟ್ಸ್ಮನ್.
ಹಾಂ. ಹಾಂ. ಹಾಂ.
ಹ್ಞೂ
ನಿಮಗೀಗ ನೈಂಟಿ ಇಯರ್ಸ್ ಮತ್ತು ಫೋರ್ಟಿ ಇಯರ್ಸ್ನಲ್ಲಿ ನೀವು ಬೌಲಿಂಗ್ ಹಾಕ್ತೀರಲ್ಲ, ಅದರಲ್ಲಿ ನಿಮಗೀಗ ಕಷ್ಟವಾಗುವಂಥ ಬ್ಯಾಟ್ಸ್ಮನ್ ಯಾರು ಸರ್?
ಕಷ್ಟವಾಗೋ ಬ್ಯಾಟ್ಸ್ಮನ್ ಅಂದರೆ ಫೋರ್ಟಿ ಏಯ್ಟಲ್ಲಿ ಬಂದರೆ ಇವಾಗ ಸ್ವಲ್ಪ ಮಟ್ಟಿಗೆ ಪ್ರದೀಪ್ ಶೆಟ್ಟಿ ಮತ್ತು ನವೀನ್ ನವೀನ ಚಾಲೆಂಜ್, ಇವರಿಬ್ಬರು ಒಳ್ಳೆ ನನ್ನ ಬಾಲಿಗೆ ಒಳ್ಳೆ ಅಟ್ಯಾಕ್ ಮಾಡ್ತಾರೆ.
ಹಾಂ, ಗಿಳಿಯ. ಹಾಂ.
ಮೊದಲು ಮೊದಲು ಹೋದರೆ ನನಗೆ ಅನಿಲ ಜಾನ್ಸನ್ ಅನಿಲ, ಆಮೇಲೆ ಜೈ ಭಾರತ್ ರವಿ ಅಣ್ಣ, ಅವರು ಸಹ ಒಳ್ಳೆ ಅಟ್ಯಾಕ್ ಮಾಡ್ತಿದ್ದರು.
ಹಾಂ. ಹಾಂ.
ಮತ್ತು ಲಾಂಗ್ ವಿಭಾಗದಲ್ಲಿ ಬಂದರೆ ನಮಗೆ ಇವಾಗಲೂ ಒಂದು ಡೇಂಜರಸ್ ಪ್ಲೇಯರ್ ಪ್ರದೀಪ್ ಕಿದಿಯೂರ್ ಅಂತ ಇದ್ದ.
ಹಾಂ.
ನಂಗೆ ಅವ್ನಿಗೆ ಬಾಲ್ ಹಾಕುವುದಂದರೆ ಸ್ವಲ್ಪ ಆವಾಗ ಆ ಟೈಮಲ್ಲಿ ಸ್ವಲ್ಪ ಗಡಗಡ ಆಗ್ತಿತ್ತು.
ಹೌದು. ಹಾಂ.
ಅದ ನಂತರ ಸಾಗರ್ ಭಂಡಾರಿ, ಅದಾದಮೇಲೆ ಡೇರಿನ್ ಟಾಪ್ ಕ್ಲಾಸ್ ಓಪನರ್, ಅವ್ರು ಮೂರು ಜನ ಸಹ ಓಪನರೇ, ಬಿಗ್ ಹಿಟ್ಟರ್ ಅವ್ರು.
ಹೌದು. ಹೌದು.
ಯಾಕಂದ್ರೆ ನಂಗೆ ಗೊತ್ತಿದೆ, ನಾನು ಅವ್ರಿಗೆ ಯಾವಾಗಲೂ ಪವರ್ ಪ್ಲೇಲಿ ನಾನೇ ಬಾಲ್ ಹಾಕ್ತಾ ಇರೋದು. ಸೊ ಆಟ ಅವರು ಅವ್ರು ಮೂರು ಜನ ನನಗೆ ಸ್ವಲ್ಪ ಡೇಂಜರಸ್.
ಇವಾಗ ಟೆನ್ನಿಸ್ ಕ್ರಿಕೆಟ್ನಲ್ಲಿ ತುಂಬ ಟೀಮ್ಗಳಿದೆ, ನಿಮ್ಗೆ ಇಷ್ಟ ಆಗುವಂಥ ಒಂದು ಎರಡು ಟೀಮ್ ಯಾವ್ದು ಹೇಳಿ?
ಇಷ್ಟವಾದ ಟೀಮ್ ಅಂದರೆ ಫೋರ್ಟಿ ಏಯ್ಟಲ್ಲಿ ಫಸ್ಟ್ ಜಾನ್ಸನ್. ಜಾನ್ಸನ್ ಯಾಕಂದರೆ ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡ್ತಿರುವಾಗ ಜಾನ್ಸನ್ ಆವಾಗ ತುಂಬ ನೇಮ್ ಮಾಡಿತ್ತು.
ಹೌದು.
ಜಾನ್ಸನ್ ಆದಮೇಲೆ ಗೋಲ್ಡನ್ ಮಿಲ್ಲರ್ ಬಂತು, ಗೋಲ್ಡನ್ ಮಿಲ್ಲರ್ ಆದಮೇಲೆ ಜೈ ಭಾರತ್ ಬಂತು.
ಹೌದು. ಹಾಂ.
ಈ ಮೂರು ಟೀಮ್ ನಾವು ಆಡುವಾಗ ಇದೇ ಮೂರು ಎಲ್ಲಿ ನೋಡಿದರೆ ಇವರೇ ಟ್ರೋಫಿ ಹೊಡ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನಮ್ಮದೊಂದು ಗೆಳೆಯರ ಟೀಮ್ ರೆಡಿ ಆಯಿತು, ಆಮೇಲೆ ಕಂಟಿನ್ಯೂ ಆಯ್ತು ಅದೇ.
ಹಾಂ.
ಆಮೇಲೆ ಫೋರ್ಟಿ ಏಯ್ಟಲ್ಲಿ ಒಂದು ನಾಲ್ಕರಿಂದ ಐದು ಟೀಮ್ ಟಾಪ್ ಕ್ಲಾಸಿಗೆ ಬಂತು. ಆಮೇಲೆ ಚಾಲೆಂಜ್ ಸಹ ಅದ್ರ ಒಳ್ಳೆ ಇತ್ತು ಆವಾಗ.
ಹಾಂ. ಹಾಂ.
ಆಮೇಲೆ ಇದಿಷ್ಟು ಫೋರ್ಟಿ ಏಯ್ಟ್ ಅಂತ ನಾ ಹೇಳ್ಬೋದು. ಆಮೇಲೆ ಲಾಂಗ್ ಇದಾದರೆ ನನ್ನ ಫೇವ್ರೇಟ್ ಟೀಮ್ ಯಾವಾಗಲೂ ಎ ಕೆ ಸ್ಪೋರ್ಟ್ಸ್.
ಹಾಂ.
ಶೀಶ್ ಭಾಯ್ ಅಂತ ಒಬ್ಬರು ಸ್ಪಾನ್ಸರ್ ಇದ್ದರು, ಡೀಸೆಂಟ್ ಸ್ಪಾನ್ಸರ್. ಆವಾಗ ಎ ಕೆ ಸ್ಪೋರ್ಟ್ಸ್ ಅಂದರೆ ತುಂಬ ಉತ್ತಮವಾದ ಟೀಮ್ ಕೂಡ. ಆಮೇಲೆ ನ್ಯಾಶ್ ನ್ಯಾಶ್ ಬೆಂಗಳೂರು ಅಂದರೆ ಎಲ್ರಿಗೂ ಗೊತ್ತಿದೆ, ಓಲ್ಡ್ ಇಲೆವೆನ್ ಟೀಮ್ ಕೂಡ.
ಹಾಂ. ಹೌದು. ಹಾಂ.
ನನಗೂ ಕೂಡ ನ್ಯಾಷಲ್ಲಿ ಆಡಬೇಕಂತ ಆಸೆ ಇದೆ, ಕಾರಣಾಂತರದಿಂದ ಸಮಸ್ಯೆ ಇದೆ, ಸೊ ಹಾಗಾಗಿ ಆಡ್ಲಿಕ್ಕೆ ಆಗ್ತಾಯಿಲ್ಲ.
ಹಾಂ. ಹಾಂ. ಹಾಂ.
ನನಗೆ ಗೊತ್ತಿದೆ, ನಾವೀಗ ರಿಯಲ್ ಫೈಟರ್ಸ್ ಟೀಮಲ್ಲಿದ್ದೀನಿ, ಅದರಲ್ಲೇ ಕಂಟಿನ್ಯೂ ಮಾಡ್ಕೊ ಹೋಗ್ತಾ ಇದ್ದೀನಿ.
ಹೌದು.
ಮತ್ತು ಫ್ರೆಂಡ್ಸ್ ಬೆಂಗಳೂರು, ಇವಾಗಲಿನ ಸಿಚುವೇಶನಿಗೆ ಬಂದರೆ ಫ್ರೆಂಡ್ಸ್ ಬೆಂಗಳೂರು ಉತ್ತಮವಾದ ತಂಡ.
ಹೌದು.
ಯಾವಾಗ ಸಾಧಾರಣ ಅವರು ಹದಿನಾರರಿಂದ ಹದಿನೇಳು ಟ್ರೋಫಿ ಇವಾಗ ಹೊಡೆದಾಗಿದೆ.
ಹೌದು.
ಇದು ಇದಿಷ್ಟು ನನಗೆ ಇಷ್ಟವಾದಂಥ ಕ್ರಿಕೆಟ್ನಲ್ಲಿರುವಂಥ ತಂಡಗಳು.
ಕ್ರಿಕೆಟ್ ಟೀಮ್. ಹಾಂ, ಇವಾಗ ಟೆನ್ನಿಸ್ ಕ್ರಿಕೆಟ್ ತುಂಬ ಜನ ಆಡ್ತಾರಲ್ಲ, ಇದರಲ್ಲಿ ಈಗ ಮುಂದಿನ ದಿನಗಳಲ್ಲಿ ಈಗ ಹುಡುಗರೆಲ್ಲ ಬರ್ತಿದ್ದಾರೆ, ಅದರಲ್ಲಿ ಈಗ ಲೈಫ್ ಇದೆಯಾ ಟೆನ್ನಿಸ್ ಕ್ರಿಕೆಟ್ನಲ್ಲಿ?
ನನ್ನ ಪ್ರಕಾರ ಟೆನ್ನಿಸ್ ಕ್ರಿಕೆಟ್ನಲ್ಲಿ ಏನು ಯೂಸ್ ಇಲ್ಲ, ಜಸ್ಟ್ ಟೈಮ್ ಪಾಸ್ಗಂತ ಆಡಬೇಕು.
ಹಾಂ. ಹೌದು.
ನಾನು ಇವಾಗಲೇ ಹೇಳ್ತಿದ್ದೆ ಮುಂದೆ ಬರೋ ಹುಡುಗರಿಗೆ, ಕ್ರಿಕೆಟ್ ಆಡ್ತೀರಾ ಒಂದೇ, ಕ್ರಿಕೆಟಲ್ಲಿ ಎರಡು ವಿಧ ಇದೆ, ಒಂದು ಒರಿಜಿನಲ್ ಕ್ರಿಕೆಟ್, ಒಂದು ಡೂಪ್ಲಿಕೇಟ್ ಕ್ರಿಕೆಟ್. ಇದು ನನ್ನ ಒಂದು ಅನುಭವ. ಯಾಕಂದರೆ ಒರಿಜಿನಲ್ ಕ್ರಿಕೆಟ್ ಅಂದರೆ ಹಾರ್ಡ್ ಬಾಲ್, ಡೂಪ್ಲಿಕೇಟ್ ಅಂದರೆ ಟೆನ್ನಿಸ್ ಬಾಲ್.
ಹಾಂ.
ಟೆನ್ನಿಸ್ ಬಾಲಿಂದ ಏನೂ ಸಹ ಯೂಸ್ ಇಲ್ಲ. ಯಾಕಂದರೆ ಗೊತ್ತುಂಟು, ವಾ ವೀಕೆಂಡಲ್ಲಿ ಆಡಿಕೊಂಡು ಇರ್ಬೋದು ಹೊರತು ನೀವು ಕೆಲಸ ಬಿಟ್ಕೊಂಡು ಕ್ರಿಕೆಟ್ ಆಡಿ ಅಂತ ನಾನು ಇದುವರೆಗೂ ಹೇಳಲ್ಲ. ನಿಮ್ಗೆ ಕ್ರಿಕೆಟ್ ಆಡಬೇಕಾ, ಹಾರ್ಡ್ ಬಾಲ್ ಆಡಿ. ಯಾಕಂದರೆ ಹಾರ್ಡ್ ಬಾಲಿಂದ ಫ್ಯೂಚರ್ ಇದೆ ಹೊರತು ಟೆನ್ನಿಸ್ ಬಾಲಿಂದ ಯಾವುದೇ ರೀತಿ ಫ್ಯೂಚರ್ ಇಲ್ಲ. ಹಾರ್ಡ್ ಬಾಲ್ ಆಡಿದರೆ ಗೊತ್ತಿದೆ ಏನೆಲ್ಲ ಯೂಸ್ಫುಲ್ ಇದೆ.
ಹೌದು.
ಅದೇ ಟೆನ್ನಿಸ್ ಬಾಲ್ ಅಂದರೆ ವಾರದಲ್ಲಿ ಒಂದಿನ ಆಗ್ತದೆ, ಒಂದು ಸಾವಿರ ಎರಡು ಸಾವಿರ ಆ ಥರ ಅಮೌಂಟ್ ಸಿಗತ್ತೆ ಹೊರತು.
ಹ್ಞೂ.
ಸೊ ನಾನು ಅದಕ್ಕೆ ಬಂದು ಮುಂದೆ ಬರುವಂಥ ಹುಡುಗರಿಗೆ ಹೇಳೋದು, ನೀವು ಕ್ರಿಕೆಟ್ ಆಡಿ ಪರವಾಗಿಲ್ಲ, ಬಟ್ ಆಡುವಂಥ ಕ್ರಿಕೆಟಲ್ಲಿ ಚಾಯ್ಸ್ ಮಾಡ್ಕೊಳ್ಳಿ, ಹಾರ್ಡ್ ಬಾಲಿಗೆ ಹೋಗಿ, ಅದರಿಂದ ತುಂಬ ಯೂಸ್ ಇದೆ ಅಂತ ನಾನು ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ.
ಮಾಡಿದೆ.
ನೀವು ಟೆನ್ನಿಸ್ ಕ್ರಿಕೆಟ್ ಅಲ್ಲದೆ ಹಾರ್ಡ್ ಟೆನ್ನಿಸ್ ಹಾರ್ಡ್ ಬಾಲಲ್ಲಿ ಕೂಡ ಆಡಿದ್ರಿ. ಅದನ್ನು ನೀವು ಕೈದು ಮಾಡ್ಲಿಕ್ಕೆ ಕಾರಣ?
ನಾನು ಹಾರ್ಡ್ ಬಾಲಿಗೆ ಹೋಗ್ಲಿಕ್ಕೆ ಒಂದು ಕಾರಣ ಇದೆ. ಏನಂದರೆ, ನಾನು ಯಾವಾಗ ಪಿ ಯು ಸಿ ಮುಗಿಸಿದೆ, ಆ ಪಿ ಯು ಸಿ ಮುಗಿಸಿದಾಗ ಡಿಗ್ರಿ ಎಲ್ಲಿ ಮಾಡಬೇಕಂತ ಗೊತ್ತಾಗಲಿಲ್ಲ.
ಹಾಂ. ಹಾಂ.
ಆವಾಗ ಒಂದು ತೆಕ್ಕಟ್ಟೆಯಲ್ಲಿ ಆಳ್ವಾಸ್ ಸಂಸ್ಥೆಯಿಂದ ಹಾರ್ಡ್ ಬಾಲ್ ಸೆಲೆಕ್ಷನ್ ಅಂತ ಮಾಡ್ಲಿಕ್ಕೆ ಬಂದರು.
ಹೌದು.
ಅದು ನನಗೆ ನನ್ನ ಗೆಳೆಯ ಆದಂಥ ವಿಘ್ನೇಶ್ ಅಂತ ಇದ್ದ, ಅವನಿಂದ ನಂಗೆ ಆ ಥ್ರೂವಲ್ಲಿ ಸೆಲೆಕ್ಷನಿಗೆ ಹೋದೆ.
ಹಾಂ.
ಅಲ್ಲಿಂದ ಸೆಲೆಕ್ಷನ್ ಆಗಿ ಆಳ್ವಾಸಲ್ಲಿ ಕ್ರಿಕೆಟ್ ಆಡ್ತಾ, ಅದು ಹಾರ್ಡ್ ಬಾಲ್ ಆಡಲಿಕ್ಕೆ. ಹಾರ್ಡ್ ಬಾಲ್ ಅಂದರೆ ನಮ್ಗೆ ಏನಂತ ಗೊತ್ತಿಲ್ಲ, ಹೊಸ ಬಾಲ್ ಕೊಡ್ತಿದ್ರು, ಆವಾಗ ಅದು ಶೈನ್ ಇತ್ತು, ಇದೇನು ಜಾರ್ತದಲ್ಲ ಅಂತ ಅದು ನೆಲದಲ್ಲಿ ಒರೆಸ್ಕೊಂಡು ನಾವು ಆವಾಗ ಬಾಲ್ ಹಾಕ್ತಿದ್ವಿ.
ಹಾಂ. ಹಾಂ.
ಅಲ್ಲಿ ಹಾರ್ಡ್ ಬಾಲ್ ಆಡಿದವನು ಮೂರು ವರ್ಷ ನಾಲ್ಕು ವರ್ಷ ಯೂನಿವರ್ಸಿಟಿ ಆಡಿದೆ, ಒಂದು ವರ್ಷ ವಿಜಿ ಟ್ರೋಫಿ ಆಡಿದೆ.
ಹಾಂ. ಹಾಂ.
ಸೊ ಮತ್ತು ಕೆ ಪಿ ಎಲ್ ಕ್ಯಾಂಪ್ ಸಹ ಅಟೆಂಡ್ ಆದೆ.
ಹಾಂ.
ಇದು ಹಾರ್ಡ್ ಬಾಲೆಲ್ಲ ಆಡಿದ್ದು ಅನುಭವ. ಹಾರ್ಡ್ ಬಾಲ್ ಬಿಡ್ಲಿಕ್ಕೆ ಕಾರಣ ಆದರೆ, ನನಗೆ ಡಿಗ್ರಿ ಆಯಿತು, ಬಿ ಪಿ ಎಡ್ ಮಾಡಿದೆ. ಆವಾಗ ನನಗೆ ವೃತ್ತಿ ಜೀವನ ಮತ್ತು ಕ್ರಿಕೆಟ್ ಜೀವನ ಎರಡು ನನ್ನ ಕಣ್ಮುಂದೆ ಬಂದು ನಿಂತ್ಕೊಳ್ತು. ನಾನು ಆವಾಗ ಏನು ಚಾಯ್ಸ್ ಮಾಡಿದೆ ಅಂದರೆ, ಹಾರ್ಡ್ ಬಾಲಿಗೆ ಹೋದರೆ ಫ್ಯೂಚರ್ ಸಿಗುತ್ತಾ ಇಲ್ವೋ ನಂಗೆ ಭಯ ಆಯಿತು. ಹಾರ್ಡ್ ಬಾಲಿಗೆ ಹೋದರೆ ಖಂಡಿತವಾಗಿ ಫ್ಯೂಚರ್ ಇದೆ, ಬಟ್ ನನಗೆ ಮನೆಯ ಸಮಸ್ಯೆ ಬಂತು. ಯಾಕಂದರೆ ನಾನು ಒಬ್ಬನೇ ಫಸ್ಟು ದೊಡ್ಡವನೇ ನಾನೇ.
ಹಾಂ.
ನಾನು ಆವಾಗ ವೃತ್ತಿ ಆರ್ ಕ್ರಿಕೆಟ್ ನಾನು ಚಾಯ್ಸ್ ಮಾಡ್ಕೊಂಡಿದ್ದು ಆವಾಗ ವೃತ್ತಿ ಕೆಲಸಕ್ಕೆ ನಾನು ಮುಂದೂಡ ಇದು ಮಾಡಿದ್ದೆ.
ನಿಮ್ಗೀಗ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಇದೆಯಲ್ಲ ಕ್ರಿಕೆಟ್ನಲ್ಲಿ, ನಿಮಗೀಗ ಬೌಲಿಂಗ್ ಮಾತ್ರ ಮಾಡಬೇಕಂತ ಹೇಗೆ ಅನ್ನಿಸ್ತು?
ಹೌದು, ರಿಯಲಿ ನನಗೆ ಬೌಲಿಂಗ್ ಮಾಡಬೇಕಂತ ಆಸೆನೇ ಇಲ್ಲ. ಯಾಕಂದರೆ ಗೊತ್ತಿದೆ ಒಂದು ಬೌಲರ್ಸಿಗೆ ಎಷ್ಟು ಕಷ್ಟ ಇದೆ. ಅದು ನಾನು ಕೂಡ ಪವರ್ ಪ್ಲೇಯಲ್ಲೇ ಬಾಲ್ ಹಾಕಬೇಕು.
ಹೌದು.
ಪವರ್ ಪ್ಲೇಯಲ್ಲಿ ಬರುವಂಥ ಬ್ಯಾಟ್ಸ್ಮನ್ ಎಷ್ಟು ದಿಗ್ಗಜರಾದ ಇದ್ದಾರೆ ಅಂತ ನಿಮಗೂ ಸಹ ಗೊತ್ತಿದೆ.
ಹೌದೌದು. ಹಾಂ.
ಸೊ ನಾನು ಬೌಲಿಂಗ್ ಯಾಕಂದರೆ ಹಾಕ್ತೀನಂದರೆ, ನಾನು ಸೈಡ್ ಆರ್ಮ್ ಹಾಕ್ತಾಯಿದ್ದೆ.
ಹಾಂ.
ಯಾಕಂದರೆ ಅದೊಂದು ಬೌಲರಿಗೆ ಅಡ್ವಾಂಟೇಜ್ ಆಯಿತು.
ಹಾಂ.
ಯಾವಾಗ ನಾನು ಏಜ್ ಏಜ್ ಮ್ಯಾಚ್ ಆಗೋದು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ, ಆ ಏಜಲ್ಲಿ ನಾನು ಒಳ್ಳೆ ಬೌಲಿಂಗ್ ಹಾಕ್ತಾಯಿದ್ದೆ.
ಹೌದು.
ಅದನ್ನೆಲ್ಲ ನೋಡಿಕೊಂಡು ನಾನು ಮತ್ತೆ ಅದು ಬೌಲಿಂಗನ್ನೇ ಕಂಟಿನ್ಯೂ ಮಾಡಿಬಿಟ್ಟೆ.
ಹಾಂ.
ಸೊ ಅಲ್ಲಿಂದ ನಾನು ಬೌಲರೇ ಆಗಿಬಿಟ್ಟೆ.
ಹಾಂ ಹಾಂ. ನೀವಿವಾಗ ತುಂಬ ಕಡೆಯೆಲ್ಲ ಮ್ಯಾಚ್ಗೆ ಹೋಗಿರ್ತೀರ, ಅಂದರೆ ತುಂಬ ಟೂರ್ನಿಮೆಂಟ್ಗಳನ್ನೆಲ್ಲ ಆಡಿರ್ತೀರ. ಅದರಲ್ಲಿ ಈಗ ನಿಮಗೆ ತುಂಬ ಅಂದರೆ ಕೆಲವು ಸತಿ ಕಷ್ಟ ಆಗುವಂಥದ್ದು ಅಥವಾ ಕಹಿ ಘಟನೆ ಮ್ಯಾಚ್ಗಳಲ್ಲಿ ಆಗುವಂಥದ್ದು ಏನಾದರೂ ಇದ್ದರೆ ಹೇಳಿ ಸರ್.
ಕಹಿ ಘಟನೆ ಅಂದರೆ ಒಂದು ನಾಲ್ಕು ವರ್ಷದ ಕೆಳಗೆ ನಾನು ಇಂಜುರಿ ಸಮಸ್ಯೆಯಲ್ಲಿದ್ದೆ.
ಹಾಂ.
ಲಿಗಮೆಂಟ್ ಟೇರ್ ಆಯಿತು.
ಹಾಂ.
ಲಿಗಮೆಂಟ್ ಟೇರ್ ಆಗಿದ್ದಾಗ ಕೆ ಪಿ ಎಲ್ ಸಹ ಕ್ಯಾಂಪಲ್ಲಿದ್ದೆ.
ಹಾಂ.
ಆ ಕೆ ಪಿ ಎಲ್ ಕ್ಯಾಂಪ್ ಕೂಡ ಹೋಯಿತು. ಆಮೇಲೆ ಮೂರು ವರ್ಷ ಕ್ರಿಕೆಟ್ ಲೈಫ್ ಹೋಯಿತು.
ಹಾಂ.
ಸೊ ಇದನ್ನು ಅಲ್ಲಿಂದ ನಾನು ರೆಡಿಯಾಗಿ ಬರಲಿಕ್ಕೆ ಹರಸಾಹಸ ಪಟ್ಟೆ.
ಹಾಂ.
ಅದೇ ನಾನು ಲಿಗಮೆಂಟ್ ಟೇರ್ ಮತ್ತು ಬ್ಯಾಕ್ ಇಂಜುರಿ ಬಂತು. ಆ ಬ್ಯಾಕ್ ಇಂಜುರಿ ಬಂದಾಗ ನನಗೆ ಸಪೋರ್ಟ್ ಮಾಡಿದವರು ಚಂದ್ರ ಅಂತ.
ಹಾಂ.
ಅವರಿಂದ ನಾನು ತುಂಬ ಹೆಲ್ಪ್ ತಗೊಂಡು ಆಯುರ್ವೇದ ಮೆಡಿಕಲ್ ಮೆಡಿಸಿನ್ ಮಾಡಿ ಮತ್ತು ರಿಕವರಿ ಮಾಡಿಕೊಂಡು ಫೀಲ್ಡಿಗೆ ಬಂದೆ.
ಹ್ಞೂ. ಹ್ಞೂ. ಹೌದು. ಓಕೆ. ಇವಾಗ ತುಂಬ ಟೂರ್ನಿಮೆಂಟ್ಗಳಾಗತ್ತೆ. ಅಂದರೆ ಇವಾಗ ಯಂಗ್ಸ್ಟರ್ಗಳು ಯಾರೂ ಸ್ಟೇಟ್ ಮ್ಯಾಚ್ ಅಂದರೆ ಬರುವುದಿಲ್ಲ. ಅದೀಗ ಮುಂದಿನ ದಿನಗಳಲ್ಲಿ ಹಾಗಾದರೆ ತುಂಬ ಕಷ್ಟ ಆಗುತ್ತೆ. ಇವಾಗ ನಾವೀಗ ಸ್ಟೇಟ್ ಮ್ಯಾಚ್ಗೆ ಯಂಗ್ಸ್ಟರ್ ಎಲ್ಲ ಬರಬೇಕಾದ್ರೆ ಏನು ಮಾಡಬೇಕು?
ಸ್ಟೇಟ್ ಮ್ಯಾಚಿಗೆ ಯಂಗ್ಸ್ಟಾರ್ ಬರಬೇಕಂದ್ರೆ ನನ್ನ ಪ್ರಕಾರ ಪ್ರೀಮಿಯರ್ ಲೀಗ್ ಮಾಡ್ಬೇಕು. ಯಾಕಂದರೆ ಆವಾಗ ಯಂಗ್ಸ್ಟಾರ್ಸಿಗೆ ಚಾನ್ಸ್ ಸಿಗುತ್ತೆ. ಯಾ ಹೇಗಂದರೆ ನಾಲ್ಕು ಸ್ಟೇಟ್ ಆಡಿದ ಪ್ಲೇಯರು ಮತ್ತು ಉಳಿದವರು ನಾನ್ ಸ್ಟೇಟ್ ಅಂತ ಬರ್ತಾರಲ್ಲ, ಆವಾಗ ನಮಗೆ ಯಂಗ್ಸ್ಟಾರ್ಸಿಗೆ ಚಾನ್ಸ್ ಸಿಗ್ಬೋದು ಅಂತ ನಾನು ಅಂದ್ಕೊಳ್ಬೋದು.
ಹಾಂ. ಹೌದು. ಹೌದು. ಹಾಂ. ಹಾಂ.
ಇಲ್ಲಾಂದರೆ ಚಾನ್ಸ್ ಸಿಗಲ್ಲ, ಯಂಗ್ ಹುಡುಗರಿಗೆ ಚಾನ್ಸ್ ಸಿಗಲ್ಲ. ಯಾಕಂದರೆ ಆಲ್ರೆಡಿ ಹತ್ತರಿಂದ ಹನ್ನೆರಡು ಟೀಮ್ ಇದೆ ಟಾಪ್ ಕ್ಲಾಸ್, ಎಲ್ಲರೂ ಅವರೇ ಆಡ್ತಾರೆ, ಅವರೇ ವಿನ್ ಆಗಿ ಹೋಗ್ತಾರೆ.
ಹಾಂ. ಹೌದು.
ಆವಾಗ ನಾವು ಸ್ವಲ್ಪ ಕ್ರಿಕೆಟ್ನಲ್ಲಿ ಚೇಂಜಸ್ ಮಾಡಿದರೆ ಒಳ್ಳೇದಂತ ನನ್ನ ಅನುಭವ.
ಹಾಂ. ಇವಾಗ ತುಂಬ ಟೀಮ್ಗಳಿದೆ, ಜಾನ್ಸನ್, ರಿಯಲ್ ಫೈಟರ್ಸ್, ಕುಂಜಿಗುಡಿ ಇಂಥ ಟೀಮ್ಗಳಿದೆ. ಅದರಲ್ಲಿ ಕೆಲವರು ಒಬ್ಬರು ಓನರ್ಸ್ ಅಂತ ಇದ್ದಾರಲ್ಲ, ಅದರಲ್ಲಿ ಈಗ ನಿಮಗೆ ತುಂಬ ಇಷ್ಟ ಆಗುವಂಥ ಓನರ್ಗಳು ಯಾರಾದ್ರು ಇದ್ದರೆ ಹೇಳಿ ಸರ್.
ನನಗೆ ತುಂಬ ಇಷ್ಟವಾಗುವಂಥ ಓನರ್ ಅಂದರೆ ಫೋರ್ಟೆಡ್ ವಿಭಾಗದಲ್ಲಿ ಬಂದರೆ ಒಂದು ಸುದರ್ಶನ್ ಮಾಣಿ ಅಂತ ಬನ್ನಾಡಿ, ಚಿಕ್ಕ ಹುಡುಗ, ತುಂಬ ಕಷ್ಟಪಡ್ತಾನೆ.
ಹಾಂ.
ಅವನು ವೈಯಕ್ತಿಕ ಕೆಲಸ ಮಾಡಿಕೊಂಡು ಅವನು ಟೀಮ್ ಅವನಾಗೆ ಟೀಮ್ ಮಾಡ್ತಾನೆ.
ಹಾಂ.
ಅವನೊಂದು ಚಿಕ್ಕ ಹುಡುಗ ಆದರೂ ಸಹ ಬನ್ನಾಡಿ ಫ್ರೆಂಡ್ಸ್ ಬನ್ನಾಡಿ ಅಂತ ಟೀಮ್ ಮಾಡ್ತಾನೆ.
ಹಾಂ.
ಅವನ ಇದಕ್ಕೆ ನಾವು ಹೊಗಳಲೇಬೇಕು.
ಹಾಂ.
ಅದ ನಂತರ ಸ್ಟೇಟಲ್ಲಿ ಬಂದರೆ ನಾನು ಆಡ್ತಾ ಇರುವಂಥ ಟೀಮು ರಿಯಲ್ ಫೈಟರ್ಸ್ ದಿನೇಶ್ ಅಂತ, ಅವರು ಅಷ್ಟು ಟೀಮ್ ಮಾಡ್ತಾರೆ, ಇನ್ನೂ ಸಹ ಯಾರು ಎದುರುಗಡೆ ಬರಲ್ಲ, ಬ್ಯಾಕ್ ಸ್ಟೇಜ್ನ ಹಿಂದ್ಗಡೆ ಇರ್ತಾರಲ್ಲ ಆ ಥರ ಅವರು ಒಳ್ಳೆ ಸಪೋರ್ಟ್ ಮಾಡ್ತಾರೆ ಕ್ರಿಕೆಟಿಗೆ.
ಹೌದು. ಹಾಂ. ಹೌದು. ಹೌದು. ಹಾಂ. ಹಾಂ.
ಮತ್ತು ಫ್ರೆಂಡ್ಸ್ ಬೆಂಗಳೂರಿಂದ ರೇಣುಗೌಡರು, ರೇಣುಗೌಡ್ರ ಬಗ್ಗೆ ಮಾತಾಡಲಿಕ್ಕೇ ಇಲ್ಲ, ಎಲ್ಲರೂ ಬಂದು ಹೇಳಿದ್ದಾರೆ ಅವ್ರು ಹೇಗಂತ.
ಹೌದು. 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 ಹಾಂ.
ಟೆನ್ನಿಸ್ ಕ್ರಿಕೆಟ್ನಲ್ಲಿ ಯಾರೂ ಕೂಡ ಮಾಡದ ಟೂರ್ನಮೆಂಟ್ ಅವ್ರು ಮಾಡಿದ್ದಾರೆ.
ಹೌದು.
ನಾ ಎಂಟ್ರಿ ತಗೊಳ್ಳದೆ ಅಂಥ ಸ್ಟೇಟ್ ಮ್ಯಾಚ್ ಮಾಡಬೇಕಾದ್ರೆ ಅದೊಂದು ನಾನು ಹೇಳೋದು ಹುಚ್ಚು ಸಾಹಸ ಅಂತಲೇ ಹೇಳ್ಬೋದು.
ಹೌದು. ಹೌದು.
ಅವ್ರ ಸಾಲಿಗೆ ಈಗ ಇನ್ನೊಬ್ಬರು ಬಂದಿದ್ದಾರೆ. ಮೊನ್ನೆ ಅಷ್ಟೇ ನಡೆದಂತಹ ಪಾಂಚಜನ್ಯ ಟ್ರೋಫಿ ಅಲ್ಲಿ ಸಹ ಪ್ರ ನಿತೇಶ್ ಶೆಟ್ಟಿ ಅವರು ಸಹ ಒಂದು, ಅದು ನಾನು ಹೇಳೋದು ಸಿಂಗಲಾಗಿ ಹೇಳಬೇಕು, ಹುಚ್ಚು ಸಾಹಸ.
ಹೌದು. ನಿತೇಶ್ ಶೆಟ್ಟಿ. ಹೌದು. ಹೌದು.
ಅದೆಲ್ಲ ಅಷ್ಟು ಈಸಿಯಾಗಿ ಮಾಡಲಿಕ್ಕಾಗಲ್ಲ ವಿದೌಟ್ ಎಂಟ್ರಿ.
ಹೌದು.
ಇದುವರೆಗೆ ಯಾರೂ ಮಾಡಲಿಲ್ಲ ಒಳ್ಳೆ ಟೂರ್ನಮೆಂಟು.
ಹೌದು. ಹೌದು.
ಈಗ ಸಿಸ್ಲರ್ ಟ್ರೋಫಿ ಅಂತ ಬಂತು, ಅದು ಸಹ ಫ್ರೀ ಎಂಟ್ರಿ ಮಾಡಿದ್ದಾರೆ.
ಹೌದು. ಹಾಂ.
ಇದೆಲ್ಲ ರೇಣುಗೌಡರು ಹಾಕಿಕೊಟ್ಟಂಥ ಒಂದು ಮೂಲ ಅಂತ ಹೇ ಅಡಿಪಾಯ ಅಂತಲೇ ಹೇಳ್ಬೋದು.
ಹಾಂ. ಅಡಿಪಾಯ. ಹೌದು. ಹಾಂ.
ಎಲ್ಲ ಇದೇ ಥರ ಬಂದರೆ ಅವಾಗ ಏನಾಗುತ್ತೆ ಅಂದರೆ ಓನರ್ಸಿಗೆ ಹೆಲ್ಪ್ಫುಲ್ ಆಗುತ್ತೆ.
ಹೌದು.
ಒಂದು ಟೀಮ್ ಕಟ್ಟಲಿಕ್ಕೆ ಎಷ್ಟು ಖರ್ಚಾಗತ್ತೆ ಅದೇ ಅಂತ ಪ್ಲೇಯರ್ಸಿಗೆ ಗೊತ್ತುಂಟು, ಓನರಿಗೆ ಗೊತ್ತುಂಟು.
ಹೌದು.
ಎಕ್ಸಾಂಪಲ್, ಒಂದು ಸ್ಟೇಟ್ ಟೂರ್ನಮೆಂಟಿಗೆ ಹೋದರೆ ಏನಿಲ್ಲ ಅಂದರೂ ಒಂದು ಲಕ್ಷ ಮೇಲೆ ಖರ್ಚಾಗತ್ತೆ.
ಹಾಂ. ಹೌದು.
ಅದೆಲ್ಲ ನಿಭಾಯಿಸ್ಬೇಕಂದ್ರೆ ಈ ಥರ ಟೂರ್ನಮೆಂಟ್ ಮಾಡಿದರೆ ಒಂದು ಉತ್ತಮ ಅಂತ ಅನ್ಕೊಂಡು.
ಹಾಂ. ಈಗ ತುಂಬ ಟೂರ್ನಿಮೆಂಟ್ಗಳಾಗತ್ತೆ ಇವಾಗ. ಅದರಲ್ಲಿ ಈಗ ನಿಮ್ಗೆ ತುಂಬ ಇಷ್ಟ ಆಗುವಂಥ ಟೂರ್ನಿಮೆಂಟ್ ಯಾವುದು?
ನನಗೆ ತುಂಬ ಇಷ್ಟವಾದ ಟೂರ್ನಮೆಂಟ್ ಅಂದರೆ ಒಂದು ಟೆನ್ನಿಸ್ ಬಾಲ್ನ ವರ್ಲ್ಡ್ ಕಪ್ ಅಂತಲೇ ಕರೀತಾರೆ, ದಾವಣಗೆರೆ ಟೂರ್ನಮೆಂಟು.
ಹೌದು.
ಜೆ ಪಿ ಸರ್ ಅಂತ ಒಬ್ಬರಿದ್ರು, ಅವ್ರು ಒಳ್ಳೆ ಟೂರ್ನಮೆಂಟ್ ಮಾಡ್ತಾರೆ.
ಹೌದು.
ಅಲ್ಲಿ ಟೂರ್ನಮೆಂಟ್ ಆದರೆ ನಾವು ಒಂಥರ I P L ಟೈಪಲ್ಲಿ ಆಗುತ್ತೆ, ಯಾಕಂದ್ರೆ ಅಷ್ಟು ಕ್ರೌಡ್ ಬರ್ತಾರೆ.
ಹೌದು.
ಅದೇ ಥರ ಟೂರ್ನಮೆಂಟ್ ನಮ್ಮ ಕರಾವಳಿ ಜಾಗದಲ್ಲಿ ಆಗಿದ್ದಂದರೆ ಜಾನ್ಸನ್ ಮ್ಯಾಚ್, ಅದು ಸಹ ಒಟ್ಟು ಅಷ್ಟೇ ಜನ ಬಂದಿದ್ದಾರೆ.
ಹೌದು.
ಒಳ್ಳೆ ಟೂರ್ನಮೆಂಟ್ ಜಾನ್ಸನ್. ಇದೆರಡು ಟೂರ್ನಮೆಂಟ್ ನನ್ನ ಲೈಫಲ್ಲಿ ಮರೀಲಿಕ್ಕಾಗಲ್ಲ, ಅಂಥ ಒಳ್ಳೆ ಟೂರ್ನಮೆಂಟ್ ಆಗಿದೆ.
ಹಾಂ. ಹೌದು. ಕ್ರಿಕೆಟ್ನಲ್ಲಿ ತುಂಬ ಕಡೆ ಎಲ್ಲ ಹೋಗ್ತೀರಾ, ಅಲ್ಲಿ ಈಗ ತುಂಬ ಜನಗಳೆಲ್ಲ ಇರ್ತಾರೆ, ಅಲ್ಲ ನಿಮ್ಮನ್ನೀಗ ಪರಿಚಯ ಆಗತ್ತಾ ಅಥವಾ ಗುರ್ತು ಹಿಡಿತ್ರ ನಿಮ್ಮನ್ನೇ?
ಹಾಂ, ಅದೊಂದು ವಿಷಯ ಕರೆಕ್ಟ್. ಯಾಕಂದರೆ ನಾನು ಟೆನ್ನಿಸ್ ಬಾಲ್ ಆಡಿದಾಗ್ಲಿಂದ ನನ್ನ ಹೆಸರು ಸಹ ಒಳ್ಳೆ ಉತ್ತಮ ರೀತಿಯಲ್ಲಿ ಹೋಗಿದೆ. ಯಾಕಂದರೆ ನಾವು ಹೊರಗಡೆ ಎಲ್ಲ ಮ್ಯಾಚಿಗೆ ಹೋದರೆ ನನ್ನನ್ನು ಗುರುತಿಸ್ತಾರೆ. ಹೊರಗಡೆ ಎಲ್ಲ ಹೋದಾಗ ಏನು ಹೇಳ್ತಾರಂತಾರೆ, ಭರತ್ ಗಿಳಿಯರ್ ನೀವೇ ಅಲ್ವಾ, ರಿಯಲ್ ಫಿಟ್ನೆಸ್ ಟೀಮ್ ಅವರು ಆಡೋದು ನೀವೇ ಅಲ್ವಾ, ಹಾಗೆ ನಂಗೆ ಟೆನ್ನಿಸ್ ಕ್ರಿಕೆಟಿಂದ ಒಳ್ಳೆ ನೇಮ್ ಬಂದಿದೆ.
ಹಾಂ. ಹಾಂ. ಈಗ ನಮ್ಮ YouTube channel tennis cricket family, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿ ಅಂದರೆ ಆ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದೆ, ಹೆಂಗೆ ಹೆಂಗೆ ಹುಡುಗರಿದ್ರೆ, ಹುಡುಗರು ಯಾರು ಆಡ್ತಾರೆ ಯಾರು ಆಡಲ್ಲ ನಮ್ಗೆ ಗೊತ್ತಿರಲ್ಲ. ಯಾಕಂದರೆ ಲೋಕಲ್ ಪ್ಲೇಯರು ಹೇಗಿರ್ತಾರೆ ಏನಂತ ನಮ್ಗೆ ಗೊತ್ತಿರಲ್ಲ.
ಹೌದು. ಹಾಂ.
ಏನಂದ್ರೆ ನಾವು ಯಾವಾಗಲೂ ಮೊಬೈಲಲ್ಲಿ ಇರೋದು ಹುಡುಗರು ಮಕ್ಕಳು ಇವಾಗ ಇನ್ಸ್ಟಾಗ್ರಾಮಲ್ಲಿ ಕ್ರಿಕೆಟ್ ಪ್ಲೇಯರ್, ನಾವು ಆವಾಗ ನೋಡೋದೇ ಟೆನ್ನಿಸ್ ಕ್ರಿಕೆಟಲ್ಲಿ.
ಹೌದು. ಹ್ಞೂ.
ಆವಾಗ ಯಂಗ್ ಹುಡುಗರು ವೀಡಿಯೋಸ್ ಎಲ್ಲ ಬಂದಿರ್ತದೆ, ಹಾಂ ಇವ್ನು ಇಷ್ಟೊಳ್ಳೆ ಆಡ್ತಾನ, ಅದು ನಮಗೂ ಅದರಿಂದ ಶಾಕ್ ಆಗುತ್ತೆ.
ಹಾಂ.
ಸೊ ಇದೊಂದು ಯಂಗ್ ಹುಡುಗರಿಗೆ ಸಹ ತುಂಬ ಯೂಸ್ಫುಲ್ ಇದೆ.
ಹಾಂ.
ಅಲ್ಲಿಂದ ಇನ್ಸ್ಟಾಗ್ರಾಮಿಂದ ನೀವು ಯೂಟ್ಯೂಬಿಗೆ ಬಂದ್ರಿ, ಯೂಟ್ಯೂಬ್ ಫೀಲ್ಡಿಂದ ನೀವು ಏನಂದರೆ ಈ ಕ್ರಿಕೆಟಲ್ಲಿ ಲೋಕಲ್ ಪ್ಲೇಯರ್ ಆಗಲಿ, ಆ ಲೋಕಲ್ ಪ್ಲೇಯರಲ್ಲಿ ಒಳ್ಳೆ ಪ್ಲೇಯರ್ನ ಹುಡುಕಿ ಎಂಟ್ರಿ ಮಾಡ್ತಿದ್ದೀರಾ.
ಹಾಂ.
ಇದೊಂದು ಉತ್ತಮವಾದ ಒಂದು ಸಂದೇಶ ಎಲ್ರಿಗೂ. ಯಾಕಂದರೆ ಲೋಕಲ್ ಪ್ಲೇಯರ್ ಯಾರು ಮಾತಾಡಲ್ಲ. ಯಾಕಂದರೆ ಇದು ಸಹ ನಂದು ಸಹ ಫಸ್ಟ್ ಟೈಮ್ ನಾನು ಎಂಟ್ರಿ ಕೊಡ್ತಾ ಇರೋ ಲೈಫಲ್ಲಿ, ನಾನು ಸಹ ಮಾತಾಡ್ದವನಲ್ಲ, ಎಲ್ರಿಗೂ ಗೊತ್ತಿದೆ ಭರತ್ ಇಷ್ಟೊಳ್ಳೆ ಮಾತಾಡ್ತಾನೆ, ಈಗ ಅವರಿಗೂ ಸಹ ಬರ್ಬೋದೇನೋ, ಈಗ ಅವರು ಎಣಿಸ್ಕೊಳ್ತಾರೆ ಭರತನೇ ಹೋಗಿದ್ದಾನೆ, ಇನ್ನು ನನ್ನನ್ನು ಕರೀಲಿ ನಾನು ಹೋಗ್ತೀನಿ, ಆ ಥರ ಒಂದು ಅನುಭವ ಸಹ ಅವ್ರಿಗೆ ಬರ್ಬೋದೇನೋ.
ಹಾಂ. ಹಾಂ. ಹಾಂ.
ಇದೊಂದು ಒಳ್ಳೆ ಉತ್ತಮವಾದ ವೇದಿಕೆ ಅಂತ ಕೂಡ ನಾನು ಹೇಳ್ತೀನಿ.
ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿ ಚಾನಲ್ಗೆ ಇಷ್ಟೊತ್ತು ಬಿಡುವಿಲ್ಲದ ಸಮಯದಲ್ಲಿ ಕೂಡ ಬಿಡುವು ಮಾಡಿಕೊಂಡು ಬಂದು ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಹಾಗೆ ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.